ಇದು ಸತ್ಯಭಾಮ ಸಂಚಿಕೆ 20. ಮರುದಿನ ಸ್ಪಂದನ ಮೌನವಾಗಿದ್ದಳು. ಭಾಮ ಎಷ್ಟು ಮಾತನಾಡಿಸಿದರೂ ಚುಟುಕಾಗಿ ಉತ್ತರಿಸಿ ಸುಮ್ಮನಾಗುತ್ತಿದ್ದಳು. ಸ್ಪಂದನ ಯಾವುದೋ ವಿಷಯದ ಕುರಿತು ಗಾಢವಾಗಿ ಯೋಚಿಸುತ್ತಿದ್ದಾಳೆ ಎಂದರಿತವಳು ಸಂಜೆ ಅವಳ ಬಳಿ ವಿಚಾರಿಸಬೇಕೆಂದುಕೊಂಡು ಆಫೀಸಿನತ್ತ ಹೆಜ್ಜೆ ಹಾಕಿದಳು. ಅಂದಿನ ದಿನ ಪೂರ್ತಿ ಸತ್ಯಜಿತ್ ಭಾಮಳ ಕಣ್ಣಿಗೆ ಕಾಣಿಸಲಿಲ್ಲ. ಯಾಕೋ ಅವನನ್ನು ನೋಡದೆ ಒದ್ದಾಡುತ್ತಿದ್ದಳು. ಎಲ್ಲಿ ಹೋದ ಇವ, ಇವತ್ತೆಂತಕ್ಕೆ ಆಫೀಸಿಗೆ ಬರಲಿಲ್ಲ ಎಂದುಕೊಂಡವಳೇ, ನಾನೆಂತಕ್ಕೆ ಅವನ ಕುರಿತು ಯೋಚಿಸೋದು, ಬೇಕಾದರೆ ಬರ್ತಾನೆ, ನಿನ್ನೆ ನನ್ನಿಂದ ಅವನ ಕೆಲಸ ಬಾಕಿ ಆಯ್ತಲ್ಲ, ಅದಕ್ಕೆ ನನಗೆ ಹೀಗಾಗುವುದು ಎಂದು ತನ್ನನ್ನು ತಾನೇ ಸಂತೈಸಿದಳು. ರಾತ್ರಿ ಸಂಧ್ಯಾರವರ ಜೊತೆ ಹರಟೆ ಹೊಡೆದು ಊಟ ಮಾಡುತ್ತಿದ್ದ ಭಾಮ ಸ್ಪಂದನಾಳ ಅನ್ಯಮನಸ್ಕತೆಯನ್ನು ಗುರುತಿಸಿ, ಸ್ಪಂದನ, ಊಟ ಜಾಸ್ತಿ ಆಯಿತು ಮರೇತಿ, ಸ್ವಲ್ಪ ವಾಕ್ ಮಾಡುವನ ಎಂದು ಕೇಳಿದಳು. ಅವಳ ಮಾತಿಗೆ ಸರಿ ಎಂದವಳು ಬೇಗ ಊಟ ಮುಗಿಸಿ ಎದ್ದು ಅವಳ ಜೊತೆ ಅಂಗಳದತ್ತ ಬಂದಳು. ಸ್ಪಂದನ, ಬೆಳಗಿಂದ ನೋಡ್ತಾ ಇದ್ದೇನೆ, ಎಂಥದೋ ಆಗಿದೆ ನಿನಗೆ ಎಂದು ಬೆಳಗಿನಿಂದ ತನ್ನ ಮನದಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆಯನ್ನು ಸ್ಪಂದನಾಳ ಬಳಿ ಕೇಳಿಯೇ ಬಿಟ್ಟಳು ಭಾಮ. ಗೊತ್ತಿದ್ದು ಗೊತ್ತಿದ್ದು ನಮ್ಮಿಂದ ಇನ್ನೊಬ್ಬರಿಗೆ ನೋವಾದರೆ ನಮಗೆ ನೆಮ್ಮದಿಯಿಂದ ಇರಲು ಸಾಧ್ಯವಾ ಎಂದು ಮರುಪ್ರಶ್ನಿಸಿದಳು ಸ್ಪಂದನ. ಇಲ್ಲ, ಈಗ ನಿನ್ನಿಂದ ಯಾರಿಗೆ ಬೇಜಾರಾಗಿದೆ ಅದು ಹೇಳು. ಆಶ್ರಯ್ಗೆ ಎಂದಳು ತಲೆ ತಗ್ಗಿಸಿ. ಓ, ಅವನಿಗ? ಅವನಿನ್ನ ಹಿಂದೆ ಫೆವಿಕೋಲ್ ಥರ ಅಂಟಿಕೊಂಡಿದ್ದವತ್ತು. ಮೊದಲು ಅವನನ್ನು ನೋಡಿದಾಗ ನಾನು ಅನಿಸಿದ್ದು ಪಾಪ ಹುಡುಗ ಅಂತ, ಹುಡುಗಿಯರ ಹತ್ರ ಜಾಸ್ತಿ ಮಾತಾಡೋದಿಲ್ಲ ಅಂತ. ಆದರೆ ಅವತ್ತು ನೀನು ಬಂದ ದಿವಸವೇ ನಾನು ಅವನ ಹೊಸ ಅವತಾರ ನೋಡಿದ್ದು. ಬೆಕ್ಕಿನ ಮರಿಯಾಗಿದ್ದವ ಹುಲಿ ಮರಿಯಾಗಿ ಬಿಟ್ಟ ಎಂದು ನಗು ಬೀರಿದಳು ಅಂದು ಸ್ಪಂದನ ಆಶ್ರಯ್ ಮನೆಗೆ ಬಂದಾಗ ಅವನ ವರಸೆ ನೆನಪಾಗಿ. ನಿನ್ನ ಮಾತು ನಿಜ ಭಾಮ, ಅವನು ಬೇರೆ ಯಾವ ಹುಡುಗಿಯರ ಬಳಿಯೂ ಹೆಚ್ಚು ಮಾತಾಡುವುದಿಲ್ಲ. ನನ್ನ ಯಾಕೆ ಇಷ್ಟೊಂದು ಹಚ್ಕೊಂಡಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನಿಂಗೆ ಗೊತ್ತಾ, ಆಫೀಸಲ್ಲಿ ನಾನು ನನ್ನ ಪಾಡಿಗೆ ಇರ್ತೀನಿ, ಹೆಚ್ಚು ಫ್ರೆಂಡ್ಸ್ ಕೂಡ ಇಲ್ಲ ನನಗೆ. ನನಗೆ ಸಹ ಆಶಾ ಮತ್ತು ಮಿಥುನ್ ಮಾತ್ರ ಫ್ರೆಂಡ್ಸ್. ಬಾಕಿದ್ದವರು ನನ್ನ ನೋಡಿದ್ರೆ ಮುಖ ತಿರುಗಿಸ್ತಾರೆ. ಕಾರಣ ಎಂತ ಗೊತ್ತುಂಟಾ, ನಾನು ಮೇಕಪ್ ಮಾಡದೆ ಹೋಗ್ತೇನಲ್ಲ ಅದಕ್ಕೆ ಎಂದು ನಕ್ಕವಳೆ. ನಮ್ಮ ಕಾಸರಗೋಡಿನಲ್ಲಿ ಮತ್ತು ಇಡೀ ಕೇರಳದಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಆದರೂ ಸಹ ಸರಿ, ಟೀಚರ್ಸ್ ಆದರೂ ಸಹ ಸರಿ, ನಾನು ನೋಡಿದ ಮಟ್ಟಿಗೆ ಒಬ್ಬರು ಸಹ ಲಿಪ್ಸ್ಟಿಕ್ ಸಮೇತ ಹಾಕೋದಿಲ್ಲ ಗೊತ್ತುಂಟಾ. ಫಂಕ್ಷನ್ ಟೈಮಲ್ಲಿ ಹಾಕ್ತಾರೆ, ಇಲ್ಲ ಅಂತ ಹೇಳುವುದಿಲ್ಲ. ನಾವಿರುವುದು ಹಾಗೆಯಾ. ನಾವು ಮಂಗಳೂರಿಗೆ ಶಿಫ್ಟ್ ಆದಾಗ ಉಂಟಲ್ಲ, ಸಣ್ಣ ಮಕ್ಕಳಿಂದ ಹಿಡಿದು ಅಜ್ಜಿಯರ ತನಕ ಲಿಪ್ಸ್ಟಿಕ್ ಹಾಕದವರು ಯಾರು ಸಹ ಇರಲಿಲ್ಲ. ಯಾರ ಮುಖ ನೋಡಿದರೆ ಸಹ ಕೆಂಪು ತುಟಿ ಎದ್ದು ಕಾಣ್ತಿತ್ತು. ಆದ್ರುಂಟಲ್ಲ, ಲಿಪ್ಸ್ಟಿಕ್ ಹಾಕದ ನನ್ನನ್ನು ಅವರು ವಿಚಿತ್ರ ಜೀವಿಯನ್ನು ಕಂಡ ಹಾಗೆ ನೋಡ್ತಿದ್ರು. ನನಗೆ ಮೊದಲು ಇದು ಗೊತ್ತಾಗಿರಲಿಲ್ಲ ಆಯಿತಾ, ಇವರೆಲ್ಲ ಎಂತಕ್ಕೆ ನನ್ನನ್ನೇ ನೋಡುದು ಅಂತ ಆಲೋಚಿಸೋದು ನಾನು. ಮತ್ತೆ ಗೊತ್ತಾಯಿತು ಈ ಲಿಪ್ಸ್ಟಿಕ್ ಸಂಗತಿ. ನನಗೆ ಮೊದಲಿಂದ ಸಹ ಮುಖಕ್ಕೆ ಪೌಡರ್, ಕಣ್ಣಿಗೆ ಕಾಡಿಗೆ, ಹಣೆಗೆ ಬೊಟ್ಟು ಇಷ್ಟೇ ಹಾಕಿ ಅಭ್ಯಾಸ. ಮುಖಕ್ಕೆ ಎಂಥದೋ ಹಾಕಿ ಮುಖ ಹಾಳು ಮಾಡಲಿಕ್ಕೆ ಇಷ್ಟ ಇಲ್ಲ. ನಮ್ಮ ಊರಿನವರುಂಟಲ್ಲ, ಮಂಗಳೂರಿಗೆ ಬಂದರೆ ಹೇಳೋದು ಎಲ್ಲರ ಮುಖದಲ್ಲಿ ಸರಿಯಾಗಿ ಪುಟ್ಟಿ ಹಾಕಿದ್ದಾರೆ ಅಂತ.
ಸಾರಿ, ನಾನು ಮಧ್ಯೆ ಮಾತಾಡಿದೆ, you continue ಎಂದಳು ಭಾಮ. ಆಶ್ರಯ ಅವನಾಗ ಅವನೇ ನನ್ನನ್ನು ಮಾತಾಡಿಸ್ತಿದ್ದ. ನನಗೆ ಹೆಚ್ಚು ಫ್ರೆಂಡ್ಸ್ ಇಲ್ಲದ ಕಾರಣ ನಾನು ಅವನನ್ನು ನನ್ನ ಒಬ್ಬ ಒಳ್ಳೆ ಫ್ರೆಂಡಾಗಿ ನೋಡಿದೆ. ಆದರೆ ಅವತ್ತು ಫ್ರೆಂಡ್ಶಿಪ್ ಡೇ ದಿನ ನಾನು ಅವನಿಗೆ ವಿಶ್ ಮಾಡುವಾಗ ನಂಗೆ ವಿಶ್ ಮಾಡಬೇಡ, ನಾನು ನಿನ್ನ ಫ್ರೆಂಡ್ ಅಲ್ಲ ಅಂತ ಹೇಳ್ದ. ನಂಗವತ್ತು ಬೇಜಾರಾಯಿತು. ನಾನೇನು ಮೊದಲು ಅವನನ್ನು ಮಾತಾಡಿಸಿರಲಿಲ್ಲ, ಅವನಾಗ ಅವನೇ ಮಾತಾಡಿಸ್ತಿದ್ದದ್ದು. ಆಗ ನಾನು ಅವನನ್ನು ಫ್ರೆಂಡ್ ಅಂತ ಅಂದ್ಕೊಂಡಿದ್ದು ನನ್ನ ತಪ್ಪ. ಆದರೆ ಅವ ನನ್ನ ಮುಖ ನೋಡಿ, ಹೇ don't be sad, ನನಗೆ ನನ್ನ ಲೈಫ್ ಪಾರ್ಟ್ನರ್ ಆಗಬೇಕು ಅಂದ. ಮೊದಲು ನನ್ನ ತಲೆಗೆ ಅವನೇನು ಹೇಳ್ದ ಅಂತ ಹೊಳಿಲಿಲ್ಲ. ಅರ್ಥವಾಗದೆ ಅವನನ್ನೇ ನೋಡಿದೆ. ನಿನಗೆಲ್ಲ ಬಿಡಿಸಿ ಹೇಳಬೇಕಲ್ವಾ ಎಂದು I love you ಅಂತ ಹೇಳ್ದ. ಆಫೀಸಲ್ಲಿ ಎಲ್ಲರೂ ತಮ್ಮ ತಮ್ಮ ಫ್ರೆಂಡ್ಸಿಗೆ ಫ್ರೆಂಡ್ಶಿಪ್ ಡೇ ವಿಶ್ ಮಾಡಿದರೆ ಈ ಪುಣ್ಯಾತ್ಮ ನಂಗೆ ಪ್ರಪೋಸ್ ಮಾಡ್ದ. ನನಗಾಗ ಹೇಗೆ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗಲಿಲ್ಲ. ಮೊದಲು ಅವನು ಸುಮ್ಮನೆ ತಮಾಷೆ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡೆ. ಆದರೆ ಆಮೇಲೆ ಗೊತ್ತಾಯಿತು ತಮಾಷೆ ಅಲ್ಲ, ಸೀರಿಯಸ್ ಅಂತ. ನನಗೆ ಪ್ರೀತಿ ಬಗ್ಗೆ ಆಗಲಿ ಮದುವೆ ಬಗ್ಗೆ ಆಗಲಿ ಯೋಚಿಸೋದಕ್ಕಾಗಲ್ಲ ಭಾಮ. ಅಮ್ಮ ಒಬ್ಬಳೇ ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾಳೆ ಗೊತ್ತಾ? ನನ್ನ ಎಜುಕೇಷನ್ಗೋಸ್ಕರ ಸಾಲ ಪಡೆದಿದ್ದಾಳೆ. ಮೊದಲು ಸಾಲ ತೀರಿಸಬೇಕು, ಆಮೇಲೆ ಅಮ್ಮನಿಗೆ ಇಷ್ಟವಾಗಿದ್ದೆಲ್ಲ ಕೊಡಿಸ್ಬೇಕು, ಅವಳನ್ನು ತುಂಬ ಖುಷಿಯಾಗಿ ನೋಡ್ಕೋಬೇಕು. ಇದೇ ನನ್ನ ಕನಸು, ಇದೇ ನನ್ನ ಗುರಿ. ಅಮ್ಮ ಇಷ್ಟು ವರ್ಷ ಬದುಕಿದ್ದು ನನಗೋಸ್ಕರ, ಈಗ ನನ್ನ ಬದುಕು ನನ್ನ ಅಮ್ಮನಿಗೋಸ್ಕರ. ಅಮ್ಮನನ್ನು ಬಿಟ್ಟು ನಾನೆಲ್ಲೂ ಹೋಗಲ್ಲ. ನಂಗೆ ಮದುವೆನೂ ಬೇಡ, ಏನೂ ಬೇಡ, ಅಮ್ಮ ಒಬ್ಬಳಿದ್ರೆ ಸಾಕು ಎಂದು ಭಾವುಕಳಾದವಳಿಗೆ, ನಿನ್ನ ಈ ತೀರ್ಮಾನ ನಿನ್ನ ಅಮ್ಮನಿಗೆ ಇಷ್ಟ ಆಗೋದಿಲ್ಲ, ಅವರಿದಕ್ಕೆಲ್ಲ ಒಪ್ಪುವುದಿಲ್ಲ. ಹೆಣ್ಣು ಮಕ್ಕಳ ಅಮ್ಮನವರ ಮನಸ್ಸೇ ಹಾಗೆ. ಅವರು ಕಲಿತು ಅವರಿಗೆ ಒಳ್ಳೆ ಕೆಲಸ ಸಿಕ್ಕಿದ ನಂತರ ಮೊದಲವರು ಆಲೋಚಿಸೋದು ಒಳ್ಳೆ ಹುಡುಗನನ್ನು ಹುಡುಕಿ ಮದುವೆ ಮಾಡಬೇಕು ಅಂತ. ಅವರಿಗೆ ನಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಅವರೆಂತಕ್ಕೆ ಹಾಗೆ ಮಾಡೋದು ಗೊತ್ತುಂಟಾ? ನಮ್ಮ ಜೀವನ ಸೇಫ್ ಆಗಿರಲಿ ಅಂತ. ಈಗೀಗ 50 ವರ್ಷ ಆದ ಕೂಡಲೇ ರೋಗಿ ಆಗ್ತಾರೆ. ಅದಕ್ಕೆ ಅವರು ಆರೋಗ್ಯವಾಗಿರುವಾಗಲೇ ಮಕ್ಕಳ ಮದುವೆ ನೋಡುವ ಆಸೆ ಅವರಿಗೆ ಎಂದಳು ಭಾಮ. ನಿನಗೆ ಅನುಭವ ಇರುವ ಹಾಗೆ ಮಾತಾಡ್ತಿದ್ದೀಯಾ ಎಂದ ಸ್ಪಂದನಾಳಿಗೆ, ಇದು ನನ್ನ ಅಮ್ಮ ಅಪ್ಪನ ಹತ್ರ ಮಾತಾಡುವಾಗ ನಾನು ಕೇಳಿದ್ದು. ನಾನು ಮದುವೆಗೆ ಒಪ್ಪಲಿಕ್ಕೆ ಇದು ಸಹ ಒಂದು ಕಾರಣ. ನಾನು ಯಾವಾಗಲೂ ನೆನೆಸ್ತಿದ್ದೆ, ಅಮ್ಮನಿಗೆ ನನ್ನ ಮದುವೆಗೆ ಎಂತಕ್ಕಿಷ್ಟು ಅರ್ಜೆಂಟ್, ನಾನು ಅವರಿಗೆ ಅಷ್ಟು ಉಪದ್ರ ಮಾಡ್ತೇನಾ ಅಂತ. ಆದರೆ ಉಂಟಲ್ಲ, ಅಮ್ಮ ಅವತ್ತು ಅಪ್ಪನ ಹತ್ರ ಬೇಜಾರಲ್ಲಿ ಮಾತಾಡ್ತಿದ್ರು. ಅದನ್ನು ಕೇಳಿದ ಮೇಲೆ ನಂಗೆ ಅವರ ಬೇಸರ ಗೊತ್ತಾಗಿದ್ದು. ಇಷ್ಟು ವರ್ಷ ನಮ್ಮನ್ನು ಸಂತೋಷವಾಗಿಡಲು ಬೇಕಾಗಿದ್ದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹೀಗಿರುವಾಗ ಈ ಒಂದು ಸಂಗತಿ ಅವರಿಗೆ ಸಂತೋಷ ಕೊಡ್ತದೆ ಅಂತಾದರೆ ನಾವು ಮದುವೆಗೆ ಒಪ್ಪುವುದರಲ್ಲಿ ತಪ್ಪಿಲ್ಲಲ್ಲ ಎಂದವಳು ಈಗ ತನ್ನ ತಾಯಿಯನ್ನು ನೆನೆದು ಭಾವುಕಳಾದಳು. ಅವಳ ಭಾವನೆಯನ್ನು ಅರಿತ ಸ್ಪಂದನ ಅವಳನ್ನು ಅಪ್ಪಿ ಸಂತೈಸಿದಳು. ಸ್ಪಂದನ ಹಾಲು ಕುಡಿಯದೆ ಹೋಗಿದ್ದಾಳೆ. ಹಾಲು ತಣ್ಣಗಾಗುತ್ತದೆ ಎಂದು ಅವಳನ್ನು ಕರೆಯಲು ಬಂದ ಸಂಧ್ಯಾರವರಿಗೆ ಅವಳು ಹಾಗೂ ಭಾಮ ಮಾತನಾಡಿದೆಲ್ಲವೂ ಕೇಳಿಸಿತು.
ತನ್ನ ಮಗಳಿಗೆ ತನ್ನ ಮೇಲಿರುವ ಪ್ರೀತಿ ಗೌರವದ ಬಗ್ಗೆ ಅರಿಯದವರೇನಲ್ಲ ಅವರು. ಆದರೆ ತನ್ನ ಮಗಳು ತನ್ನ ಕಾರಣದಿಂದ ಮದುವೆ ಆಗುವುದಿಲ್ಲ ಎಂಬ ಕಹಿ ಸತ್ಯವನ್ನು ಅರಗಿಸಿಕೊಳ್ಳಲು ಅವರಿಗೆ ಕಷ್ಟವಾಯಿತು. ಸ್ಪಂದನಾಳನ್ನು ಯಾರೋ ಒಬ್ಬ ಪ್ರೀತಿಸ್ತಿದ್ದಾನೆ, ಅವಳಿನ್ನೂ ಅವನ ಪ್ರೀತಿಯನ್ನು ಒಪ್ಕೊಂಡಿಲ್ಲ. ಆದರೆ ಅವನಿಗೆ ನಿರಾಶೆ ಮಾಡುವುದರಿಂದ ಅವಳಿಗೆ ನೋವಾಗುತ್ತದೆ ಎಂದರೆ ಅವನೆಡೆಗೆ ಅವಳ ಮನದಲ್ಲಿ ಮೃದುಭಾವನೆಯಂತೂ ಇದ್ದೇ ಇರುತ್ತದೆ ಎಂದು ಮನಗಂಡವರು ಭಾಮಾಳಿಗೂ ಆ ಹುಡುಗನ ಪರಿಚಯವಿದೆ ಎಂದು ಅರಿತರು. ನೇರವಾಗಿ ಮಾತನಾಡುವ ಅವಳು ತನ್ನ ಬಳಿ ಸುಳ್ಳು ಹೇಳಲಾರಳು ಎಂಬ ನಂಬಿಕೆ ಅವರಿಗಿತ್ತು. ಮೊದಲು ಆ ಹುಡುಗನ ಸ್ವಭಾವ ಹೇಗೆ ಎಂದು ವಿಚಾರಿಸಬೇಕು. ಮುಂದೆ ಒಂದಿನ ಸ್ಪಂದನ ಅವನನ್ನು ಪ್ರೀತಿಸಲು ಆರಂಭಿಸಿದರೆ ಎಂಬ ಪ್ರಶ್ನೆ ಅವರ ಮನದಲ್ಲಿ ಮೂಡಿದ್ದೇ ತಡ ಭಯದಿಂದ ಬೆವೆತರು. ಎಲ್ಲಾದರೂ ಆ ಹುಡುಗ ಕೆಟ್ಟವನಾಗಿದ್ದು ಅವನು ತನ್ನ ಮಗಳ ಬಾಳನ್ನು ನರಕ ಮಾಡಿದರೆ ಎಂಬ ಭಯ. ಇಂದಿನ ಕಾಲದಲ್ಲಿ ಯಾರನ್ನೂ ಅಷ್ಟು ಬೇಗ ನಂಬಬಾರದು. ಒಂದು ವೇಳೆ ಹುಡುಗ ಒಳ್ಳೆಯವನಾಗಿದ್ದರೆ ಮುಂದಿಂದು ಆಮೇಲೆ ನೋಡೋಣ ಎಂದುಕೊಂಡವರು ಈಗ ತಾನೇ ಅಲ್ಲಿಗೆ ಬಂದಂತೆ, ಸ್ಪಂದು, ಗೆಳತಿಯರಿಬ್ಬರು ಏನು ಮಾಡ್ತಿದ್ದೀರಾ ಎಂದು ಕೇಳಿದರು. ತನ್ನ ತಾಯಿಯ ಧ್ವನಿ ಕೇಳಿದೊಡನೆ ಕಣ್ಣೊರೆಸಿಕೊಂಡವಳು, ಅದು ಅಮ್ಮ, ಭಾಮಾಳ ಅಣ್ಣ ಬಂದಿದ್ದಾನಂತೆ, ಅವರು ವಾಪಸ್ ಅಮೇರಿಕಾ ಹೋಗೋದ್ರೊಳಗೆ ಭಾಮಾ ಮದುವೆ ನಡೆಯುತ್ತೆ, ಆಮೇಲೆ ಅವಳು ನಮ್ಮ ಜೊತೆ ಇಲ್ಲಿ ಇರಲ್ಲ ಅಲ್ವಾ, ಅವಳನ್ನು ಮಿಸ್ ಮಾಡ್ಕೋತೀನಿ ಎಂದು ಸ್ಪಂದನ ಹೇಳಿದಾಗಲೇ ಭಾಮಾಳಿಗೂ ನೆನಪಾಗಿತ್ತು. ಹೌದಲ್ಲ, ಅಣ್ಣ ವಾಪಸ್ ಹೋಗೋದ್ರೊಳಗೆ ನನ್ನ ಮತ್ತು ಮಂಗಣ್ಣನ ಮದುವೆ ಮಾಡ್ತಾರೆ, ಮತ್ತೆ ನಾನು ಅವನೊಟ್ಟಿಗೆ ಅವನ ಮನೇಲಿ ಇರಬೇಕು ಎಂದುಕೊಂಡವಳೆ, ಅಮ್ಮ ನಾನಿವಳಿಗೆ ಹೇಳ್ತಿದ್ದೆ, ಮದುವೆ ಆದರೆ ಎಂತಾಯಿತು, ಅವ ಅಲ್ಲಿರಲಿ, ನನಗೆ ಆಫೀಸ್ಗೆ ಇಲ್ಲಿಂದ ಹತ್ತಿರ, ನಾನಿಲ್ಲೇ ನಿಮ್ಮೊಟ್ಟಿಗೆ ನಿಲ್ತೇನೆ ಎಂದಾಗ ಅವಳ ಕಿವಿ ಹಿಡಿದವರು, ತರ್ಲೆ, ಮದುವೆ ಆದಮೇಲೆ ಗಂಡನ ಜೊತೆ ಇರೋದು ಬಿಟ್ಟು ಫ್ರೆಂಡ್ ಮನೇಲಿ ಇರ್ತಾರಾ ಯಾರಾದರೂ ಎಂದರು. ನಾನು ನಿಲ್ತೇನೆ, ನನಗೆ ಹಾಗೆಂತಿಲ್ಲ, ನೀನು ಇರ್ತೀನಿ ಅಂದರೂ ನಿನ್ನ ಗಂಡ ಒಪ್ಪಬೇಕಲ್ಲ, ಅವನಿಗೆ ನಿನ್ನನ್ನು ಬಿಟ್ಟಿರಲು ಕಷ್ಟ ಆಗುತ್ತೆ ಎಂದು ಸಂಧ್ಯಾರವರು ಛೇಡಿಸಿದಾಗ, ಮೊದಲೇ ನನ್ನನ್ನು ಕಂಡ್ರೆ ಆ ಮಂಗಳನಿಗೆ ಆಗೋದಿಲ್ಲ, ಇನ್ನು ಮದುವೆ ಆದರೆ ನನ್ನನ್ನು ಹೇಗೆ ಸಹಿಸ್ತಾನ, ಮುಖ ಉಮ್ಮಂತಿಟ್ಟು ಸ್ಟುಪಿಡ್ ಗರ್ಲ್ ಅಂತ ಬೈತಾನೆ, ಅವನಿಗೆ ನನ್ನನ್ನು ಬಿಟ್ಟಿರಲಿಕ್ಕೆ ಕಷ್ಟವಾ, ಅಯ್ಯೋ ಎಂಥ ಕಾಮಿಡಿ ಎಂದುಕೊಂಡು ನಕ್ಕವಳನ್ನು ನೋಡಿ, ಹಾಂ ಹೇಗೆ ನಾಚ್ಕೋತಿದ್ಯಾ ನೋಡು, ಕೆನ್ನೆ ಕೆಂಪಾಗಿದೆ ಎಂದವರ ಮಾತಿಗೆ ನಗು ನಿಲ್ಲಿಸಿದವಳು ಸ್ಪಂದನ ಕಡೆಗೆ, ನಾನು ಯಾವಾಗ ಮುಖದಲ್ಲಿ ನಾಚಿಕೆ ತೋರಿಸಿದೆ ಎಂಬಂತೆ ನೋಡಿದವಳು, ಅಮ್ಮ ಕೆನ್ನೆ ಕೆಂಪಾಗಿದ್ದು ನುಸಿ ಕಚ್ಚಿ, ನಾನಾಗ ಸ್ವಲ್ಪ ಹೊತ್ತು ಜಗಲಿಯಲ್ಲಿ ಕೂತಿದ್ದೆ, ಆಗ ನುಸಿ ಕಚ್ಚಿದೆ ನನಗೆ ನುಸಿಯನ್ನು ಹೊಡೆಯೋದಿಷ್ಟ ಇಲ್ಲ, ಅದಕ್ಕೆ ನಾನು ಪೂವು ಅಂತ ಗಾಳಿ ಊದಿ ಅದನ್ನು ಓಡಿಸೋದು, ಆದರೆ ನುಸಿಗೆ ಭಾಷೆ ಇಲ್ಲ, thanks ಹೇಳದಿದ್ರೆ ಸಹ ಸಾರ ಇಲ್ಲ, ನನಗೆ ಕಚ್ಚದಿರಬಾರ್ದ ಎಂದು ದೀರ್ಘವಾದ ವಿವರಣೆಯನ್ನು ನೀಡಿದಳು. ಅವಳ ಮಾತಿಗೆ ನಕ್ಕವರು, ತುಂಬ ಹೊತ್ತಾಯಿತು, ಒಳಗೆ ಬನ್ನಿ ಇಬ್ರು ಎಂದರು. ಸರಿ ಎಂದವರು ಒಳಗೆ ಹೋದರು. ಭಾಮಾ ಮಲಗುವ ಮುನ್ನ, ಸ್ಪಂದನ ನಿನ್ನ ಬ್ಲಡ್ ಗ್ರೂಪ್ ಯಾವುದಾ ಎಂದು ಕೇಳಿದಾಗ ಎ ಪಾಸಿಟಿವ್, ಯಾಕೆ ಎಂದು ಮರುಪ್ರಶ್ನಿಸಿದಳು.
ಎಂತಕ್ಕೆ ಸಹ ಇಲ್ಲ, ನಿನ್ನ ಭಾಗ್ಯ ಮಾರೈತಿ. ಈ ನುಸಿ ಉಂಟಲ್ಲ, ಅದಕ್ಕೆ ಓ ಬ್ಲಡ್ ಗ್ರೂಪ್ ಇಷ್ಟ ಅಂತ ಎಲ್ಲೋ ಓದಿದ್ದೆ. ಅದಕ್ಕದು ಯಾವಾಗಲೂ ನನ್ನ ಹತ್ರವೇ ಬರುವುದು ಮಂಗ. ಅದಲ್ಲವ, ಒಬ್ಬರಿಗೆ ಬ್ಲಡ್ ಕೊಡಬೇಕಾದ್ರೆ ಸೇಮ್ ಬ್ಲಡ್ ಗ್ರೂಪ್ ಬೇಕು ಅಂತ ಹೇಳ್ತಾರಲ್ಲ, ಈ ನುಸಿ ಎಲ್ಲ ಗ್ರೂಪಿನವರ ಬ್ಲಡ್ ಕುಡಿತದೆ, ಅದಕ್ಕೆಂತ ಆಗೋದಿಲ್ವಾನ ಎಂದು ತುಂಬ ದಿನಗಳಿಂದ ತನ್ನ ಮನದಲ್ಲಿ ಕಾಡುತ್ತಿರುವ ಪ್ರಶ್ನೆಯನ್ನು ಕೇಳಿದಳು. ಅವಳ ಪ್ರಶ್ನೆ ಕೇಳಿ ತಲೆ ಮೇಲೆ ಕೈ ಹೊತ್ತ ಸ್ಪಂದನ, ನೀನು ನಿನ್ನ ನುಸಿನೂ ಚೆನ್ನಾಗಿದೆ, ನುಸಿಗೆ ಐಸ್ ಕಡಿಮೆ, ಯಾರಾದರೂ ಒಂದು ಏಟು ಹೊಡೆದರೆ ಸತ್ತು ಹೋಗುತ್ತೆ, ಮತ್ತೆ ಯಾವ ಬ್ಲಡ್ ಕುಡಿದ್ರೆ ಏನಂತೆ ಎಂದವಳು, ಬೇಗ ಮಲ್ಕೋ, ಆಮೇಲೆ ನಾಳೆ ಆಫೀಸಿಗೆ ಲೇಟಾದರೆ ನುಸಿ ಕಾರಣ ಹೇಳೋದಕ್ಕೆ ಬರಲ್ಲ, ನಿನ್ನ ಆಫೀಸಿನಲ್ಲಿರುವ ಸಿಂಹನ ಉಗ್ರ ಅವತಾರ ನೋಡಬೇಕಾಗುತ್ತೆ ಎಂದಳು. ಸಿಂಹವ? ಅದ್ಯಾರ? ಇನ್ಯಾರು, ನಿನ್ನ ಬಾಸ್ ಸತ್ಯಜಿತ್ ಎಂದಳು ನಗುತ್ತಾ. ಏ ಬೇ, ಅವನ ಸಿಂಹ ಅಲ್ಲವ, ಮಂಗಣ್ಣ ಎಂದಳು. ಮಂಗಣ್ಣ ಎಂದು ಅಚ್ಚರಿಯಿಂದ ಕೇಳಿದ ಸ್ಪಂದನ, ಅಂದರೆ ನಿನ್ನ ಮಂಗಣ್ಣ ಸತ್ಯಜಿತ್ ಸರಾ? ನಿದ್ದೆಯಲ್ಲೂ ಮಂಗಣ್ಣ ಮಂಗಣ್ಣ ಅಂತ ಕನವರಿಸಿ ನಗ್ತಾ ಇರ್ತೀಯ, ಅಂದರೆ ನೀನವರನ್ನು ಪ್ರೀತಿಸೋಕೆ ಶುರು ಮಾಡಿದ್ದಿ, ವೆರಿ ಗುಡ್ ಎಂದಳು. ಸುಮ್ಮನೆ ಅಂತೆಲ್ಲ ಹೇಳಬೇಡ ಮಾರೈತಿ, ನನಗೆ ನಿದ್ರೆ ಬರ್ತಾ ಉಂಟು, ನುಸಿ ಬಂದರೆ ನನ್ನ ಬ್ಲಡ್ ಖಾಲಿಯಾಗಿದೆ ಅಂತ ಹೇಳಾಯ್ತಾ, ಗುಡ್ ನೈಟ್ ಎಂದು ಮುಸುಕೆಳೆದು ಮಲಗಿದಳು ಭಾಮ. ಆದರೆ ಸ್ಪಂದನ ಹೇಳಿದ ಮಾತು ಅವಳ ಮನಸ್ಸಲ್ಲೇ ಇತ್ತು. ಮುಂದುವರೆಯುವುದು.